AGRIBRAND YouTube ಚಾನಲ್ಗೆ ಸ್ವಾಗತ. ನಮ್ಮದು ರೈತರ ಚಾನಲ್, ರೈತರಿಗಾಗಿ ಒಂದು ವಿಶೇಷ ವಿಶೇಷವಾದ ವಿಡಿಯೋಗಳನ್ನ ನಾವು ಕೊಡ್ತಾ ಇರ್ತೀವಿ ಅಂತ ಹೇಳ್ತೀವಿ. ಇಲ್ಲಿ ಒಂದು ವಿಶೇಷ ನಿಮಗೂ ಅನಿಸ್ತಾ ಇರುತ್ತೆ, ಇದು ಲಿಂಬೆ ತೋಟ. ನೋಡ್ರಿ, ಇದು ಈ ಥರ ರಿಂಗ್ ಇಟ್ಟು ಅದಕ್ಕೆ ಬೇರೆ ಮಣ್ಣು ತಂದು ಹಾಕಿ ಬೆಳೆದಾರ. ಕಾರಣ ಏನು ಎಂತ ಅಂತ ನಾವು ಮುಂದೆ ತಿಳ್ಕೊಳ್ಳೋಣ. ಈ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕಪ್ಪ ಅಂದ್ರೆ ಇದೊಂದು ವಿಶೇಷ ವಿಡಿಯೋ, ಇನ್ನೊಬ್ಬರಿಗೆ ಒಂದು ಹೆಲ್ಪ್ ಆಗಲಿ. ಎಷ್ಟೋ ಜನಕ್ಕೆ ಅದು ಯಾಕೆ ವಿಶೇಷ ಅನ್ನೋದು ನಿಮಗೆ ಮುಂದೆ ನಮ್ಮ ರೈತರ ಜೊತೆ ಮಾತಾಡ್ಸ್ತೀನಿ. ನೋಡ್ರಿ, ಎಲ್ಲ ಯಾವ ಥರ ಐತಂದ್ರೆ ಸುಮಾರು ಒಂದು 20 ಗುಂಟೆಯಲ್ಲಿ ಇರುವಂಥದ್ದು ಒಂದು ಹೊಸ ಇದು. ಆ ಕಾರಣಕ್ಕೆ ನೀವು ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ. ಸರ್ ನಮಸ್ತೆ ಸರ್.
ನಮಸ್ಕಾರ
ಸರ್, ಇದು ಏನು ಸರ್ ರಿಂಗ್ ಇಟ್ಟಾರ, ಇದು ಯಾವ ಬೆಳೆ?
ಸರ್. ಇದು ಕಾಗಜಿ ನಿಂಬು ತಳಿ ಇದು.
ಹಾಂ ಹಾಂ ಸರ್.
ಇದನ್ನ ಈ ಪದ್ಧತಿಯೊಳಗೆ ಯಾಕೆ ಮಾಡಿದ್ದೀವಿ ಅಂತಂದ್ರೆ, ಇದು ಈ ಭೂಮಿ ಒಳಗೆ ಬೇರೆ ಯಾವುದೇ ಬೆಳೆ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ ಸರ್.
ಹಾಂ ಸರ್. ಸರ್ ಬೆಳೆಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಯಾಕೆ ಸರ್?
ಯಾಕಂದ್ರೆ ಇದು ಸಂಪೂರ್ಣ ಕರ್ಲು, ನೀರು ಇಂಗದಿಲ್ಲ ಸರ್ ಈ ಭೂಮಿ.
ಹಾಂ ಸರ್. ಕಾರಲ್ಲ ಸರ್. ಓ, ಹಸಿ ಹಸಿ ಇರುತ್ತೆ ಸರ್.
ಆಮೇಲೆ ಯಾವುದೇ ಬೆಳೆಗೆ ಬೇರುಗಳಿಗೆ ಉಸಿರಾಟ ಆಡ್ಲಿಕ್ಕೆ ಗಾಳಿ ಆಡ್ತಕ್ಕಂಥ ಮಣ್ಣಿದ್ರೆ ಗಾಳಿ ಆಡಬೇಕು, ಮಣ್ಣಿನೊಳಗೆ ಉಸಿರಾಟ ಆಡ್ಲಿಕ್ಕೆ ಜಗ್ಗಲಿಕ್ಕೆ ಒಂದು ಶಕ್ತಿ ಇರ್ತಕ್ಕಂಥ ಮಣ್ಣಿನಲ್ಲಿ ಮಾತ್ರ ಬೆಳಿಲಿಕ್ಕೆ ಸಾಧ್ಯ ಇದೆ.
ಹಾಂ ಹಾಂ ಸರ್.
ಆದರೆ ಈ ಭೂಮಿಯಲ್ಲಿ ಕರ್ಲಿರೋದ್ರಿಂದ ಗಾಳಿ ಆಡೋದಿಲ್ಲ, ನೀರು ಇಂಗೋದೇ ಇಲ್ಲ.
ಓ ಹಾಂ ಸರ್.
ಹಿಂಗಾಗಿ ಇದು ಇಸ್ರೇಲ್ ಪದ್ಧತಿ, ಇಸ್ರೇಲ್ ತಂತ್ರಜ್ಞಾನ ಅಂತಾರೆ ಸರ್ ಇದಕ್ಕೆ.
ಮಾಡಲ್ಲ ಸರ್. ಹಾಂ ಸರ್.
ಇದಕ್ಕೆ ನಾವೇನು ಮಾಡ್ಬೇಕಂದ್ರೆ ನಮಗೆ ಸೈಜ್ ಬೇಕಾದಂಥ ಸೈಜ್ ಇಟ್ಕೊಂಡು ಇಂಥ ಸಿಮೆಂಟಿನ ರಿಂಗ್ಗಳು 300 ರೂಪಾಯಿಗೆ ಒಂದು ರಿಂಗ್ ಸಿಗ್ತದೆ ಸರ್.
ಹಾಂ ಸರ್. ಹ್ಞೂ ಸರ್.
ಇಂಥವು ಎರಡು ರಿಂಗ್ಗಳನ್ನು ನಾವು ನಮ್ಮ ಸೈಜ್ ಇಟ್ಕೊಂಡು ಅದರಲ್ಲಿ ಬೇರೆ ಮಣ್ಣು, ಫಲವತ್ತಾದ ಮಣ್ಣು ತುಂಬಿ ಇದರಲ್ಲಿ ಈ ಥರ ಬೆಳೆಯೋದ್ರಿಂದ ನಮ್ಮ ಬೆಳೆ ಬೆಳೀಲಿಕ್ಕೆ ಸಾಧ್ಯ ಇದೆ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್. ಸಾಧ್ಯ ಐತೆ ಸರ್.
ಈಗ ನೋಡ್ರಿ, ಇದು 2.5 ವರ್ಷ 3ನೇ ವರ್ಷದ ಬೆಳೆ ಇದು.
ಬೆಳೀರಿ ಸರ್.
ಈಗ ಫ್ಲವರಿಂಗ್ ಶುರು ಆಗಿದೆ.
ಹ್ಞೂ ಸರ್.
ಮುಂದಿನ ವರ್ಷ ಒಳ್ಳೆ ಇಳುವರಿ ಬರ್ತದೆ, ಗಿಡಗಳು ನೋಡಿದಾಗ ಗೊತ್ತಾಗ್ತದೆ.
ಹ್ಞೂ ಸರ್.
ಇದು ಈ ಥರ ಬೆಳೆದ್ರೆ ನಮ್ಮ ಬಂಜರು ಭೂಮಿ ಈಗ ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಸಾಕಾಗುವಷ್ಟು ಪ್ರಮಾಣದಲ್ಲಿ ಬಂಜರು ಭೂಮಿ ಇದೆ.
ಹ್ಞೂ ಸರ್.
ಅದು ಏನು ಬೆಳೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಹಾಗೆ ಬೀಳ್ಬಿಟ್ಟಿದ್ದೇವೆ.
ಹ್ಞೂ ಸರ್.
ಅಂಥದ್ರಲ್ಲಿ ಇಂಥ ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಸಿ ನಾವು ಇಂಥವು ಏನಾದರೂ ಬೆಳೆ ಬೆಳೆದ್ರೆ ಆ ಭೂಮಿನ ನಾವು ವೇಸ್ಟ್ ಮಾಡೋದ್ರಾಗ ಅಲ್ಲಿ ಏನಾದರೂ ಒಂದು ಲಾಭ ತೆಗಿಬಹುದು ಅಂತೇಳಿ ತೋರಿಸೋ ಉದ್ದೇಶದಿಂದ ರೈತರು ಇದನ್ನು ಮಾಡಿದರೆ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇದೆ.
ಹ್ಞೂ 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 ಸರ್.
ಇಂಥ ಭೂಮಿ ಇದ್ದವ್ರನ್ನೂ ನಾವು ಈ ಥರ ಪದ್ಧತಿಯಲ್ಲಿ ನಾವು ಇಂಥ ರಿಂಗ್ಗಳನ್ನು ಅಳವಡಿಸಿಕೊಂಡು ನಮಗೆ ಬೇಕಾದಂಥ ತಳಿಗಳನ್ನು ಇದರಲ್ಲಿ ನಾಟಿ ಮಾಡಿಕೊಂಡ್ರೆ ಅದರಲ್ಲಿ ಬೆಳೆ ತೆಗೆದು ಆ ಭೂಮಿನೂ ನಾವು ಬೇಸಾಯಕ್ಕೆ ಯೋಗ್ಯವಾಗಿ ಮಾಡ್ಕೋಬೋದು.
ಹ್ಞೂ ಸರ್. ಸರ್, ಈಗ ಈ ರಿಂಗ್ ಹಾಕಿ ಕೆಳಗೆ ಮತ್ತೆ ಬೇರೆ ಹೋದ್ರೆ ಏನಾಗಲ್ಲ
ಅಲ್ಲಿ? ಯಾಕಂದರೆ ಈ ನಿಂಬೆ ಬೇರೆ ಏನಿದೆ ಅಲ್ಲ ಸರ್, ಇದು ತಂತು ಬೇರಿನ ಮೇಲೆ ಜೀವನ ನಡೆಸ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಈ ಆಡು ಭಾಷೆಯೊಳಗೆ ಜವೆ ಬೇರು ಅಂತ, ಅಂದರೆ ಇದಕ್ಕೆ ತಾಯಿ ಬೇರು ಇರೋದಿಲ್ಲ ಸರ್, ಇದು ತಂತು ಬೇರುಗಳು.
ಹ್ಞೂ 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 ಸರ್.
ಇದರ ಬೇರು ಭಾಳ ಅಂದರೆ ಒಂದು ಅರ್ಧ ಅಡಿ ಅಷ್ಟೇ ಒಳಗಡೆ ಹೋಗ್ತದೆ, ಹಿಂಗೆ ಅಗಲಾಗಿ ಹೋಗ್ಬಿಡ್ತದೆ ಸರ್.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಹಿಂಗಾಗಿ ನಮಗೆ ಈ ಬೇರು ಮೇಲೆ ಇರೋದ್ರಿಂದ ಈ ಸೊ ಖರಾಬು ಮಣ್ಣಿನ ಮೇಲ್ಮಟ್ಟದಲ್ಲಿ ನಾವು ಸಸಿಗಳು ನಾಟಿ ಮಾಡಿರೋದ್ರಿಂದ ಮೇಲೆ ನಾವು ಹೆಚ್ಚು ಕಡಿಮೆ ಒಂದು 2.5 ಅಡಿ ಎತ್ತರದವರೆಗೂ ರಿಂಗ್ಗಳು ಮಾಡಿಕೊಂಡು ಆ ರಿಂಗಿನಲ್ಲಿ ಒಳ್ಳೆ ಮಣ್ಣು ತುಂಬಿರೋದ್ರಿಂದ ಅಲ್ಲಿ ಮಟ್ಟ ಬೇರು ಹೋಗ್ತದೆ ರೀ.
ಹ್ಞೂ ಸರ್. ಹಾಂ ಸರ್. ಹ್ಞೂ ಸರ್.
ಅದಕ್ಕಿಂತ ಕೆಳಗೆ ಇಳಿಯೋಕೆ ಸಾಧ್ಯ ಇಲ್ಲ, ಬೇರೆ ಇಳೋದೇ ಇಲ್ಲ.
ಏನಕ್ಕೆ ಸಾಧ್ಯ ಇಲ್ಲ ಸರ್. ಹಾಂ ಸರ್.
ಹಿಂಗಾಗಿ ನಮ್ಮ ಬೆಳೆ ಬಂದ್ಬಿಡ್ತದೆ.
ಸರ್, ಈಗ ಮಣ್ಣು ಪರೀಕ್ಷೆ ಮಾಡ್ತೀವಿ. ಮಣ್ಣು ಪರೀಕ್ಷೆ ಮಾಡಿದಾಗ ಮಣ್ಣು ಚೆನ್ನಾಗಿಲ್ಲ ಅಂದಾಗ ಈ ಥರ ರಿಂಗ್ ಸಸಿ ಮಾಡ್ಕೊಂಡು
ಯಾವುದೇ ಬೆಳೆಯನ್ನು ನಾವು ಈ ಥರ ರಿಂಗ್ ಇಟ್ಟು ಸ್ವಲ್ಪ ಮೊದಲಿಗೆ ನಮಗೆ ಖರ್ಚು ಜಾಸ್ತಿ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ಥರ ಬೆಳೆದ ಮೇಲೆ ನಮ್ಗೆ ಏನೂ ಬೆಳೆಯಾರ್ದ ಭೂಮಿಯಲ್ಲಿ ಖರ್ಚು ಜಾಸ್ತಿ ಆದರೂ ಪರವಾಗಿಲ್ಲ, ಬೆಳೆ ಬಂದು ಆಮೇಲೆ ನಮ್ಗೆ ಇದರಲ್ಲಿ ಖರ್ಚು ವಾಪಸ್ ತಕ್ಕೋಬೋದು ಸರ್, ತಕ್ಕೋಬೋದು.
ತಕೋಬೋದಲ್ಲ ಸರ್? ಹ್ಞೂ
ಈಗ ನಾವೇನು ಮಾಡಾಕತ್ತೀವಿ ಅಂದ್ರೆ ಸಾಕಾಗುವಷ್ಟು ಭೂಮಿನ ಸೌಳೈತಿ ಕರ್ಲೈತಿ ಅಂತೇಳಿ ಹಾಗೆ ಬೀಳ್ಬಿಟ್ಬಿಟ್ಟಿವಿ ನಾವು.
ಹ್ಞೂ ಸರ್. ಬೀಳ್ಬಿಡ್ತೀವಿ ಸರ್ ನಾವು.
ಅಲ್ಲಿ ಏನು ದನ ಮೇವು ಸತಿಗೆ ಬರೋದಲ್ಲ ಬಿಡಪ್ಪ, ಅದು ಬೇಡ ಅನ್ನೋ ಲೆಕ್ಕಕ್ಕೆ ನಾವು ಹಾಗೆ ಬಿಟ್ಬಿಟ್ಟಿದ್ದೀವಿ.
ಹಾಂ ಸರ್.
ಅಂಥ ಭೂಮಿನೂ ನಾವು ಇಂಥ ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಸಿ ಉಪಯೋಗ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ನಾನು ಇವತ್ತು ನಮ್ಮ ರೈತರೆಲ್ಲರಿಗೂ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ
ಹಾಂ ಸರ್. ಸರ್, ಇದು ಇಳುವರಿ ಹೆಂಗೆ ಬರ್ಬೋದಾಗ?
ಸರ್. ಈಗಾಗಲೇ ಈ ಸಲ ಶುರುವಾಗಿದೆ. ಈ ಗಿಡಗಳು ನೋಡಿದಾಗ ನಮಗೆ ಒಳ್ಳೆ ಭೂಮಿಯಲ್ಲಿ ಇರ್ತಕ್ಕಂಥ ಗಿಡಗಳನ್ನೇ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಈಗಾಗಲೇ ಅಲ್ಲೊಂದು ಇಲ್ಲೊಂದು ಹೂ ಶುರು ಆಗ್ತಾ ಇದೆ.
ಹೌದು ಸರ್.
ಈಗ 2 ವರ್ಷ ಕಂಪ್ಲೀಟ್ ಆಯ್ತಿದ್ದು, ಈಗ 3ನೇ ವರ್ಷ ರನ್ನಿಂಗ್ ಸರ್ ಇದು.
ಹಾಂ ಸರ್.
ಈಗ ಎಲ್ಲ ಹೂವು ಇದೆ ಇದು.
ಹಾಂ,
ಈ ಥರ ಈ ಹೂ ಶುರು ಆಗ್ತದೆ. ಮುಂದಿನ ವರ್ಷ ಒಳ್ಳೆ ಇಳುವರಿ ಕೊಟ್ಟೆ ಕೊಡ್ತದೆ ಸರ್.
ಒಳ್ಳೆ ಇಳುವರಿ ಕೊಟ್ಟೆ ಕೊಡುತ್ತೆ ಸರ್.
ಯಾಕಂದರೆ ಇದು ಕೆಳಗಡೆ ಬೇರು ಹೋಗಿ ನಮಗೆ ಯಾವ್ದು ಧಕ್ಕೆ ಮಾಡ್ತಾ ಅನ್ನಂಗಿಲ್ಲ, ಏನಿಲ್ಲ ಸರ್.
ಹಾಂ ಸರ್.
ಎಲ್ಲ ಮೇಲ್ಮಟ್ಟ ಇರೋದ್ರಿಂದ ನಮಗೆ ಮೇಲ್ಮಟ್ಟದಲ್ಲಿ ನಾವು ಫಲವತ್ತಾದ ಮಣ್ಣು ಹಾಕ್ಕೊಂಡಿದ್ದೀವಿ.
ಹ್ಞೂ ಸರ್.
ಅಲ್ಲೇ ಬೇರುಗಳು ಇರ್ತಾವೆ, ನಾವು ಏನು ಪೋಷಕಾಂಶ ಕೊಟ್ರು ಅಲ್ಲೇ ಮುಡ್ಸೋದು.
ಹಾಂ ಸರ್.
ಹಿಂಗಾಗಿ ನಮಗೆ ಒಳ್ಳೆ ಇಳುವರಿ ಬರ್ಲಿಕ್ಕೆ ಸಾಧ್ಯ ಇದೆ.
ಹಾಂ ಸರ್, ಈಗ ನಂದೇನು ಪ್ರಶ್ನೆ ಅಂದ್ರೆ ಈಗ ಗೊಬ್ಬರ ಕೊಡೋದು ಹೆಂಗ, ಆಮೇಲೆ ನೀರು ಕೊಡೋದು ಹೆಂಗ?
ಹಾಂ, ಈಗ ನಾವು ಈಗ ಹೊಸ ತಂತ್ರಜ್ಞಾನ ಇರೋದ್ರಿಂದ ಈಗ ನಾವು ಡ್ರಿಪ್ ಮುಖಾಂತರ ನೀರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಡ್ರಿಪ್ ಮುಖಾಂತರ ಸರ್.
ಹಾಂ ಸರ್.
ಹಾಂ ಸರ್.
ಇವಕ್ಕೆಲ್ಲ ಈಗ ನಮಗೆ ಡ್ರಿಪ್ಗಳು ಸಾಕಾಗುವಷ್ಟು ನಮ್ಮ ನಮೂನೆಯ ಡ್ರಿಪ್ಗಳು ಸಿಗ್ತಾವ್ರಿ.
ಹಾಂ ಹಾಂ ಸರ್.
ಈಗ ಇದು ಕೆಲವು ಡ್ರಿಪ್ಪರ್ಗಳು 4 ತಾಸಿಗೆ 4 ಲೀಟ್ರ್ಲಿಂದ 24 ಲೀಟ್ರ್ ನೀರು ಬೀಳುವಂಥ ಡ್ರಿಪ್ಪರ್ಗಳು ಸಿಗ್ತಾವೆ.
ಹಾಂ ಸರ್.
ನಾವು ಈಗ ಹೆಂಗೆ ಗಿಡ ದೊಡ್ಡದಾಗ್ತದೆ, ಎಷ್ಟು ನೀರು ಜಾಸ್ತಿ ಬೇಕಾಗ್ತದೆ ಅಂಥ ಹೊತ್ತಿನೊಳಗೆ ನಾವು ಆ ಸೈಜಿನ ಡ್ರಿಪ್ಪರ್ಗಳು ಭಾಳ ಸಸ್ತ ಸಿಗ್ತದೆ.
ಹಾಂ
2-2.5 ರೂಪಾಯಿಗೆ ಒಂದು ಡ್ರಿಪ್ಪರ್ ಸಿಗ್ತದೆ. ಒಂದು ಗಿಡಕ್ಕೆ ನಾವು 24 ಲೀಟ್ರಿಂದ ಅಂದ್ರೆ ಒಂದು 2 ತಾಸು ಹೊಡೆದು ಬಿಟ್ಟರೆ 50 ಲೀಟರ್ ನೀರು ಒಂದು ಗಿಡಕ್ಕೆ ಸಿಗ್ತದೆ.
ಹಾಂ
ಅಂಥ ಡ್ರಿಪ್ಪರ್ ಹಾಕ್ಕೊಂಡು ನಾವು ಈ ಇಂಥ 16 mm ಲ್ಯಾಟ್ರಲ್ಸು ಅಥವಾ 18 mm ಲ್ಯಾಟ್ರಲ್ಸ್ ಸಿಗ್ತದೆ.
ಹಾಂ ಸರ್.
ಅಂಥ ಲ್ಯಾಟ್ರಲ್ಸ್ ಮುಖಾಂತರ ನಾವು ನೀರು ಬಿಟ್ಕೋಬೋದು. 2-2.
ಇಟ್ಕೋಬೋದಲ್ಲ ಸರ್? ಸರ್, ಗೊಬ್ಬರ ಸರ್, ಈಗ ನೀರು ಆಯ್ತು, ಗೊಬ್ಬರ ಸರ?
ಗೊಬ್ಬರ ನಾವು ಈಗ ಗೊಬ್ಬರ ಎಲ್ಲ ಬಯೋ ಪದ್ಧತಿಯೊಳಗೆ ಗೊಬ್ಬರಗಳನ್ನು ಬಂದಿದ್ದಾವೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನಂದರೆ ಲಿಕ್ವಿಡ್ ಪದ್ಧತಿಯೊಳಗೆ ಅಂದರೆ ನೀರಿನ ಮುಖಾಂತರ ಕೊಡ್ತಕ್ಕಂಥ ಗೊಬ್ಬರಗಳನ್ನು ಬಂದವು.
ಹ್ಞೂ ಹ್ಞೂ
ಅವನ್ನ ನಾವು ಬಯೋ ಆರ್ಗ್ಯಾನಿಕ್ ಸಿಸ್ಟಮ್ನಲ್ಲೇ ಮಾಡ್ಬೋದು, ರಾಸಾಯನಿಕ ಪದ್ಧತಿಯೊಳಗೂ ಮಾಡ್ಬೋದು.
ಹಾಂ ಹಾಂ
ಆದರೆ ನನಗನ್ನಿಸಿದ ಮಟ್ಟಿಗೆ ಈ ಆರ್ಗ್ಯಾನಿಕ್ ಪದ್ಧತಿನೇ ಭಾಳ ಶ್ರೇಷ್ಠ ನಮ್ಮ ನಿಂಬೆಗೆ.
ಹ್ಞೂ ಹ್ಞೂ
ಯಾಕಂದರೆ ಈಗ ಸರ್ಕಾರಿ ಗೊಬ್ಬರ ಅವೆಲ್ಲ ಹಾಕೋದ್ರಿಂದ ರೋಗಗಳಿಗೆ ತುತ್ತಾಗ್ತವೆ ಗಿಡಗಳು.
ಹಾಂ
ಅದರ ಬದಲಾಗಿ ನಾವು ಇವತ್ತಿನ ದಿನ ಈ ಗೋಕೃಪಾಮೃತ ಜಲ ಇದೆ, ಡಿಕಾಂಪೋಸರ್ ಇದೆ, ಆಮೇಲೆ ಡಾಕ್ಟರ್ ಸಾಯಿಲ್ ಅಂತ ಬರ್ತದೆ, ಆಮೇಲೆ ಜೀವಾಮೃತ ಇದೆ.
ಹಾಂ ಸರ್. ಹಾಂ ಸರ್.
ಇಂಥವನ್ನು ನಾವು ಫಿಲ್ಟರ್ ಮಾಡಿ ಡ್ರಿಪ್ ಮುಖಾಂತರ ಮುಟ್ಟಿಸಿದರೆ ಆರಾಮಾಗಿ ನಾವು ಇದರಲ್ಲಿ ಬೆಳೆ ತೆಗಿಬೋದು.
ಹಾಂ ಸರ್. ಹಾಂ ಸರ್. ಬೆಳೆ ತೆಗಿಬೋದು ಅಂತೀರಾ ಸರ್?
ಬೆಳೆ ತೆಗಿ
ಸರ್, ಈಗ ನಾವು ಅಂದ್ರೆ ಮಣ್ಣು ನೀರು ಪರೀಕ್ಷೆ ಮಾಡಿ ಗುಣಮಟ್ಟ ಇಲ್ಲ ಅಂದಾಗ ಇಂಥದ್ದು ಅಳವಡಿಸ್ಬೋದು ಸರ್.
ಹೌದು.
ಸರ್, ಸಾಲು ಸಾಲು ಗಿಡ ಗಿಡ ಏನಾರ ಪ್ಲಾನ್ ಸರ್?
ಈಗ ನಾವಿದು ಖರಾಬ್ ಭೂಮಿ ಆಗಿರೋದ್ರಿಂದ ಇದನ್ನು 10 ಫೀಟಿಗೆ ಒಂದು ಸಾಲು ಇಟ್ಕೊಂಡಿದ್ದೀವಿ ಸರ್.
ಹ್ಞೂ ಸರ್. 10 ಫೀಟಿಗೆ ಸರ್.
10 ಫೀಟಿಗೆ ಒಂದು ಸಾಲು, ಸಸಿಯಿಂದ ಸಸಿಗೆ 10 ಫೀಟು, ಸಾಲಿಂದ ಸಾಲಿಗೆ 10 ಫೀಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ರೀ ಸರ್.
ಹಾಂ, ಚಚ್ಚೌಕು.
ಸಾಲಿನ ಸಾಲು 10 ಸರ್, ಚೆಕ್ ಚೌಕ್ ಸರ್.
ಅದನ್ನೇ ನಾವು ಒಳ್ಳೆ ಭೂಮಿ ಒಳಗಾದರೆ ಇದು ಡಿಸ್ಟೆನ್ಸು ಕಡಿಮೆ ಆಗ್ತದೆ.
ಹಾಂ ಸರ್.
ಯಾಕಂದರೆ ಇಲ್ಲಿ ಮೇನ್ ಮೊದಲನೇದಾಗಿ ಇಲ್ಲಿ ಏನು ನೆಲದಲ್ಲಿ ಬೆಳೆದಾಗ ಏನು ಬೆಳೆಯೋದಿಲ್ಲ, ಅಂಥದ್ರಲ್ಲಿ ಇಲ್ಲಿ ಮೇಲೆ ಬೆಳೀತದೆ ಅನ್ನೋ ಉದ್ದೇಶಕ್ಕೆ ಇದು ಒಂದು ಹೊಸ ಒಂದು ಪ್ಲ್ಯಾನ್ ಹಾಕ್ಕೊಂಡು ಇದನ್ನು ಸಣ್ಣ ಸೈಜ್ ಇಟ್ಕೊಂಡು ಮಾಡಾಕ್ತೀವಿ. ಮುಂದೆ ಇದು ಚಲೋ ಆಯ್ತಂದರೆ ಮುಂದಿನ ರೈತರಿಗೆ ನಾವು ಇನ್ನೂ ಸ್ವಲ್ಪ ದೂರ ಇಟ್ಕೊಂಡು ಬೆಳೆ ಮಾಡಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇದೆ.
ಹ್ಞೂ ನೋಡ್ರಿ ಸ್ನೇಹಿತರೆ, ಇದು ಒಂದು ಇಸ್ರೇಲ್ ಮಾದರಿಯ ಪದ್ಧತಿ ಅಂತ. ಯಾಕೆ ಕಾರಣ ಏನಂದ್ರೆ ಇದು ಭೂಮಿ ಜೌಳಾಗಿರುವಂಥ ಪ್ರದೇಶ, ಇಲ್ಲಿ ಏನು ಹಾಕಿದ್ರು ಬೆಳೆಯಂಗಿಲ್ಲ. ಅಂತ ಪ್ರದೇಶದಲ್ಲಿ ನಾವು ಹೊಲದಲ್ಲಿ ಬೆಳಿಬೇಕು. ನಮ್ಮ ಕೈಲಿ ಏನು ಬೆಳೆಯೋಕ್ಕಾಗಲ್ಲ ಅನ್ನೋ ಹೊಲದಲ್ಲಿ ಬೆಳೆಯೋದು ಯಾವ ಥರ ಅಂತಂದ್ರೆ ಇದು ಇಸ್ರೇಲ್ ಮಾಡಲ್. ಇಸ್ರೇಲ್ ಮಾಡಲ್ ಸ್ವಲ್ಪ ಮೊದಲೇ ಖರ್ಚಾಗುತ್ತೆ. ಯಾವ ಥರ ಈ ಥರ ರಿಂಗ್ ಹಾಕ್ಬೇಕು, ರಿಂಗ್ ಹಾಕಿ ಅಲ್ಲಿ ಮಣ್ಣೆಲ್ಲ ಫಲವತ್ತಾದ ಮಣ್ಣು ತಂದು ಹಾಕಿ ನಾವು ಸಸಿ ನಾಟಿ ಮಾಡಿದ್ರೆ ನಮ್ಗೆ ಒಂದು ಒಳ್ಳೆ ಬೆಳೆ ಬರ್ತಾ ಅಂತ ಅನ್ನೋದು ಒಂದು ಈ ರೈತರ ಒಂದು ಕಾನ್ಸೆಪ್ಟ್. ಇನ್ನೂ ಅವ್ರದ್ದು ಮತ್ತೇನಾದ್ರು ವಿಶೇಷ ಇದ್ರೆ ಅವ್ರನ್ನ ಕೇಳೋಣ. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ಭಾಳಷ್ಟು ಮಾಹಿತಿಗಳು ಒಂದೊಂದು ಸಾರಿ ಸಣ್ಣ ಸಣ್ಣ ವಿಚಾರದಲ್ಲೇ ಬಿಟ್ಟು ಹೋಗ್ಬಿಡ್ತವೆ. ಅದು ಬಿಟ್ಟು ಹೋಗ್ಬಾರ್ದು ಸರ್. ಇನ್ನು ನಮ್ಮ ರೈತರಿಗೆ ಏನು ಹೇಳ್ಬೋದು ಸರ್ ಇದು?
ಸರ್, ಈಗ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಸಣ್ಣ ಬೆಳೆಗಳಲ್ಲಿ ಹೋಗ್ತಾ ಇದ್ದೀವಿ, ಅಲ್ಪಾವಧಿ ಬೆಳೆಗಳನ್ನು ಬೆಳೀತಾ ಇದ್ದೀವಿ.
ಹ್ಞೂ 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 ಹ್ಞೂ
ಮೆಕ್ಕೆಜೋಳ, ಸೂರ್ಯಕಾಂತಿ ಅಂಥದ್ದನ್ನು ಬೆಳಿಬೇಕು, ಬೆಳಿಬಾರ್ದಂತಲ್ಲ. ಯಾಕಂದ್ರೆ ಎಲ್ಲರೂ ಬರೀ ಪ್ಲಾಂಟೇಶನ್ ಮಾಡ್ಕೊಂಡು ನಾಳೆ ನಮ್ಮ ಹೊಟ್ಟೆ ಜೀವನಕ್ಕಾಗಿ ನಮ್ಮ ಆಹಾರ ಬೇಕಾಗ್ತದೆ, ಅದು ಅವಶ್ಯಕತೆ ಇದೆ.
ಹ್ಞೂ
ನಮ್ಮ ಹೆಚ್ಚಿನ ಭೂಮಿ ಇದ್ದವರು, ಇಂಥ ಖರಾಬ್ ಭೂಮಿ ಇದ್ದವರು, ಅಂಥ ಭೂಮಿಗಳಲ್ಲಿ ಈ ಥರ ರಿಂಗ್ ಪದ್ಧತಿ ಮಾಡಿಕೊಂಡು ನಾವು ಬೆಳೆ ಬೆಳೆದ್ರೆ ಆ ಭೂಮಿನೂ ನಾವು ಬೇಸಾಯಕ್ಕೆ ಅಳವಡಿಸ್ಕೊಂಡಂಗೆ ಆಗ್ತದೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಆ ಭೂಮಿಯಲ್ಲಿ ಏನಾದರೂ ಒಂದಿಷ್ಟು ಆದಾಯ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ನಿಂಬೆ ಏನಿದೆ ಅಲ್ಲ, ಸರ್ವಸಾಧಾರಣ ಒಂದು ಗಿಡಕ್ಕೆ ವರ್ಷಕ್ಕೆ 2,000ದಿಂದ 10,000 ಕಾಯಿ ಬಿಡ್ತದೆ.
10,000 ಕಾಯಿ ಬಿಡ್ತಂತಾರೆ 2,000ದಿಂದ ಸರ್, 4 ವರ್ಷ.
2,000ದಿಂದ 4 ವರ್ಷದ ನಂತರ ಗಿಡದ ಆಯುಷ್ಯ 40 ವರ್ಷ ಇರ್ತದೆ ಬೀಜದಿಂದ ಹುಟ್ಟಿದ್ದು.
ಹ್ಞೂ
ಈಗ ನಮ್ಮ ಗಿಡ ಬೆಳವಣಿಗೆ ನಾವೇನು ಸಸಿ ಹಾಕಿದ ಮೇಲೆ 4ನೇ ವರ್ಷದಿಂದ ಸರಾಸರಿ ಪ್ರತಿಯೊಂದು ಗಿಡಕ್ಕೆ ಒಂದು ವರ್ಷಕ್ಕೆ 2,000 ಕಾಯಿ ಮಿನಿಮಮ್ ಬಿಟ್ಟೇ ಬಿಡ್ತದೆ.
ಬಿಟ್ಟೇ ಬಿಡ್ತಾವೆ ಸರ್.
ಲಾಸ್ಟ್ ಎಲ್ಲಿವರೆಗೂ ಬಿಡ್ತದೆ ಅಂದರೆ ನನಗೆ ಲೆಕ್ಕಾಚಾರದ ಪ್ರಕಾರ, ನಾವೆಲ್ಲ ಲೆಕ್ಕ ಮಾಡಿದ ಪ್ರಕಾರ ಒಂದು ಗಿಡದಿಂದ 10,000 ಕಾಯಿ ತನಕ ಕೀಳ್ಬೋದು ಸರ್.
ಸರ್, ಇದು ಎಷ್ಟು ಗುಂಟೆದಾಗಿರ್ಬೋದು?
ಇದು ಒಂದು 2 ಗುಂಟೆ ಹೊಲ ಐತೆ ಸರ್, ಇದು ಮಾಡಿರೋದು 2 ಗುಂಟೆ.
ಎಷ್ಟು ಸಸಿ ಕುಂತಿರ್ಬೋದು ಸರ್?
ಇದು 100 ಗಿಡ ಕೊಡಿಸಿದ್ದೀವಿ ಸರ್ ಇದು.
100. ನೋಡ್ರಿ, ಕೇವಲ 2 ಗುಂಟೆಲಿ ಅಂದ್ರೆ ಯಾವತ್ತು ನಾವು ಏನೋ ಮಾಡ್ಬೇಕಾದಾಗ ಜಾಸ್ತಿ ಕೈ ಸುಟ್ಕೊಂಡ್ಬಿಡ್ತೀವಿ. ಅದು ಬೇಡ, ನಮ್ಮ ಕೈಲಾದಷ್ಟು 1 ಗುಂಟೆ 2 ಗುಂಟೆ ಈ ಥರ ಖರಾಬ್ ಭೂಮಿ ಅನ್ನೋ ಜಾಗದಲ್ಲಿ ನಾವು ಈ ಥರ ಮಾಡಿಕೊಂಡು ಅದು ಡ್ರಿಪ್ ಮುಖಾಂತರ ನೀರು ಕೊಡೋದಾಗಿರಲಿ, ಡ್ರಿಪ್ ಮುಖಾಂತರ ಗೊಬ್ಬರ ಕೊಡೋದಾಗಲಿ, ಇದು ನೀರು ಹಾಸೋದು, ನೀರು ಕೊಡೋದು ಭಾಳ ಕಡೆ ಈಸಿಯಾಗಿ, ಮತ್ತು ಅದಕ್ಕೆ ಗೊಬ್ಬರ ಕೊಡೋದು ಭಾಳ ಈಸಿಯಾಗಿ ಈ ಮಾಡಲು ಬಳಸ್ಕೊಳ್ಳೋದು ಬೆಸ್ಟ್ ಅಂತ ಹೇಳ್ತಾರೆ ನಮ್ಮ ರೈತರು. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಯಾಕಪ್ಪ ಅಂತಂದ್ರೆ ಸಾಕಷ್ಟು ಜನ ನಮ್ಮ ಭೂಮಿ ಎದಕ್ಕೂ ಬರಾಗಿಲ್ಲ, ಇಲ್ಲಿ ಪುಂಡಿ ಪಲ್ಯ ಬೆಳೆಯಾಗಿಲ್ಲ, ಇಲ್ಲಿ ಒಂದು ಹುಳ್ಳಿ ಬೆಳೆಯಾಗಿಲ್ಲ ಅನ್ನೋ ಜಾಗದಲ್ಲಿ ಕೂಡ ನಾವು ಈ ಇಸ್ರೇಲ್ ಮಾಡಲಲ್ಲಿ ನಾವು ಬೆಳಿಬೋದು ಅಂತ ತೋರಿಸ್ಕೊಟ್ರು ರೈತರಿಗೆ. ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ಧನ್ಯವಾದ.